ನಮಸ್ಕಾರ, welcome to YOYO TV Kannada. ಭಾರತದ ಮೇಲೆ ದಾಳಿ ಮಾಡಿ ಟುಸ್ಸಾದ ಪಾಕಿಸ್ತಾನ ಯುದ್ಧದ ಭಯದಲ್ಲಿ ಕದನ ವಿರಾಮಕ್ಕೆ ಮುಂದಾಗಿದೆ. ಪಾಕಿಸ್ತಾನ ದಿಢೀರಂತ ಕದನ ವಿರಾಮ ಪ್ರಸ್ತಾಪಿಸಲು ಬಹಳ ಮುಖ್ಯವಾದ ಕಾರಣವೇ ಐಎಂಎಫ್ ಸಾಲ ಎಂದು ಹೇಳಲಾಗ್ತಿದೆ. ಐಎಂಎಫ್ ಅಂದ್ರೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ. ಆರ್ಥಿಕ ನೆರವಿಗಾಗಿ ಪಾಕಿಸ್ತಾನ ಮೊರೆ ಇಟ್ಟಿತ್ತು. ಭಾರತದ ವಿರೋಧದ ನಡುವೆಯೂ ಐಎಂಎಫ್ ಪಾಕಿಸ್ತಾನಕ್ಕೆ ಸಾಲ ಮಂಜೂರು ಮಾಡಿದೆ. 19,000 ಕೋಟಿ ರೂಪಾಯಿಯ ಸಾಲ ಹಣದ ಅವಶ್ಯಕತೆಯಿಂದಾಗಿ ಪಾಕಿಸ್ತಾನ ಕದನ ವಿರಾಮಕ್ಕೆ ಒಪ್ಪಿದೆಯಂತೆ. ಏಕೆಂದ್ರೆ ವಿಶ್ವದ ದೊಡ್ಡಣ್ಣ ಅಮೆರಿಕ ಪಾಕ್ಗೆ ಸಾಲ ಬಿಡುಗಡೆಗೆ ಕದನ ವಿರಾಮದ ಷರತ್ತನ್ನ ವಿಧಿಸಿತ್ತು ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಹೌದು, ಅಂದು ಮಧ್ಯಾಹ್ನ ಪಾಕ್ನ ಡಿಜಿಎಂಒ ಕದನ ವಿರಾಮದ ಪ್ರಸ್ತಾಪಕ್ಕೆ ಭಾರತದ ಡಿಜಿಎಂಒ ಕೂಡ ಒಪ್ಪಿಕೊಂಡಿತ್ತು. ಆದರೆ ಕದನ ವಿರಾಮ ಘೋಷಣೆ ಪಾಪಿ ಪಾಕಿಸ್ತಾನ ಮತ್ತೆ ತನ್ನ ನರಿಬುದ್ಧಿ ತೋರಿಸಬಹುದು ಎಂದು ರಾಜಸ್ಥಾನ, ಪಂಜಾಬ್ನಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಬ್ಲ್ಯಾಕ್ಔಟ್ ಮಾಡಲಾಗಿತ್ತು ಎಂದು ತಿಳಿದು ಬಂದಿತ್ತು. ಹೀಗಾಗಿಯೇ ಹಲವೆಡೆ ಕದನ ವಿರಾಮದ ಬಳಿಕ ಪಾಕ್ ಮತ್ತೆ ದಾಳಿ ಮಾಡಿತ್ತು ಕೂಡ. ಅದಕ್ಕಾಗಿ ಭಾರತ ಹಾಗೂ ಪಾಕಿಸ್ತಾನದ ಗಡಿ ರಾಜ್ಯವಾಗಿರುವ ರಾಜಸ್ಥಾನದಲ್ಲಿ ಭಾನುವಾರ ರಾತ್ರಿಯೂ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿತ್ತು. ರಾತ್ರಿ ಆಗ್ತಿದ್ದಂತೆ ರಾಜಸ್ಥಾನದ ಗಡಿ ಭಾಗಗಳಲ್ಲಿ ಬ್ಲ್ಯಾಕ್ಔಟ್ ಮಾಡಲಾಗ್ತಿದೆ. ಇನ್ನು ಬರ್ಮಾದಲ್ಲಿ ಇರುವ ಭದ್ರತಾ ಪಡೆಗಳು ಎಚ್ಚರ ವಹಿಸಿದ್ದು, ಸಂಪೂರ್ಣ ವಿದ್ಯುತ್ ಕಡಿತದ ನಡುವೆ ಮುನ್ನೆಚ್ಚರಿಕೆ ಸೈರನ್ಗಳನ್ನ ಅಳವಡಿಕೆ ಮಾಡಲಾಗಿತ್ತು. ಸೈರನ್ ಶಬ್ದ ಕೇಳುತ್ತಿದ್ದಂತೆಯೇ ಸ್ಥಳೀಯರು ತಮ್ಮ ತಮ್ಮ ಮನೆಗಳಿಗೆ ಸೇರಿಕೊಂಡ್ರು. ಹಾಗಾದ್ರೆ ನರಿ ನಾಟಕವನ್ನಾಡಿ ಮಂಡಿಯೂರಿದ್ದ ಪಾಕಿಸ್ತಾನ ಪ್ರಸ್ತಾಪಿಸಿದ ಕದನ ವಿರಾಮವನ್ನ ಭಾರತ ಒಪ್ಪಿಕೊಂಡಿದ್ದ ಹೇಗೆ? ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರದ ಕದನ ವಿರಾಮದ ಒಪ್ಪಿಗೆಗೆ ರಕ್ಷಣಾ ತಜ್ಞರು ಅಚ್ಚರಿ ವ್ಯಕ್ತಪಡಿಸಿದ್ದಾರೆ. ಭಾರತದ ಅನೇಕ ರಕ್ಷಣಾ ತಜ್ಞರು ಕದನ ವಿರಾಮಕ್ಕೆ ಭಾರತ ಒಪ್ಪಬಾರದಿತ್ತು ಅನ್ನೋ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಹಾಗಾದ್ರೆ ಈ ಇಂಡೋ ಪಾಕ್ ಯುದ್ಧದ ಕದನ ವಿರಾಮವನ್ನ ತಜ್ಞರು ಹಾಗೂ ಮಾಜಿ ಸೈನ್ಯ ಅಧಿಕಾರಿಗಳು ಮೋದಿ ನಡೆಯನ್ನು ವಿಶ್ಲೇಷಣೆ ಮಾಡಿದ್ದು ಹೀಗೆ. ಅದಕ್ಕೆ ಕಾರಣಗಳನ್ನು ಕೂಡ ಹೇಳಿದ್ದಾರೆ. ಕಾರಣ ನಂಬರ್ 1, ಈ ಹಂತದಲ್ಲಿ ಭಾರತ ಕದನ ವಿರಾಮಕ್ಕೆ ಒಪ್ಪಬಾರದಿತ್ತು ಎಂಬುದು. ಕಾರಣ ನಂಬರ್ 2, ಭಾರತವು ಇತಿಹಾಸದಿಂದ ಪಾಠವನ್ನ ಕಲಿಯಲೇ ಇಲ್ಲವೇ ಎಂಬ ಪ್ರಶ್ನೆಗಳನ್ನ ಎತ್ತುತ್ತಿದ್ದಾರೆ. ಕಾರಣ ನಂಬರ್ 3, ಭಾರತ ಕದನ ವಿರಾಮಕ್ಕೆ ಒಪ್ಪಿದ್ರೂ ಕೂಡ ಪಾಕ್ ಅದನ್ನ ಗೌರವಿಸುವುದಿಲ್ಲ. ಕಾರಣ ನಂಬರ್ 4, ಭಾರತಕ್ಕೆ ಜಾಗತಿಕ ರಾಜಕೀಯದಲ್ಲಿ ಈಗ ಅನುಕೂಲಕರ ಪರಿಸ್ಥಿತಿ ಇತ್ತು, ಆದ್ರೆ ಕದನ ವಿರಾಮದ ಅವಶ್ಯಕತೆ ಇರಲಿಲ್ಲ. ಕಾರಣ ನಂಬರ್ 5, ಭಾರತದ ನಡೆ ಬಗ್ಗೆ ವಿಶ್ವ ಮಟ್ಟದಲ್ಲಿ ಟೀಕೆಗಳು ಕೇಳಿ ಬಂದಿರಲಿಲ್ಲ. ಕಾರಣ ನಂಬರ್ 6, ಕೇವಲ ಉಗ್ರ ನೆಲೆ, ಸೇನಾ ನೆಲೆ ಹಾನಿಗೆ ಸೀಮಿತವಾಗಬಾರ್ದಿತ್ತು. ಕಾರಣ ನಂಬರ್ 7, ಇಂಡಸ್ ನದಿ ನೀರು ಹಂಚಿಕೆ ಒಪ್ಪಂದದ ಸಸ್ಪೆಂಡ್ ಪಾಕ್ಗೆ ಪರಿಣಾಮ ಬೀರುವುದಿಲ್ಲ. ಒಟ್ಟಾರೆ ಈ ಕದನ ವಿರಾಮದ ಬಗ್ಗೆ ದೇಶದ ಹಲವಾರು ತಜ್ಞರು ತಮ್ಮ ಅಭಿಪ್ರಾಯಗಳನ್ನ ನೇರವಾಗಿ ಹಂಚಿಕೊಳ್ತಿದ್ದಾರೆ. ಆದ್ರೂ ಇದರ ಹಿಂದೆ ಮೋದಿ ಮಾಸ್ಟರ್ ಪ್ಲಾನ್ ಏನಿರಬಹುದು, ಯಾವ ಕಾರಣಕ್ಕಾಗಿ ಈ ಯುದ್ಧದ ವಿರಾಮವನ್ನ ಮೋದಿ ಒಪ್ಪಿಕೊಂಡ್ರು ಅನ್ನೋದು ಮಾತ್ರ ಸಹಜವಾಗಿ ಭಾರತೀಯರಿಗೆ ಕೋಪ ಬರಿಸುತ್ತೆ. ಇನ್ನೊಂದು ಕಡೆ ಮೋದಿ ಏನೇ ಮಾಡಿದ್ರು ಅದರ ಹಿಂದೆ ಬಹುದೊಡ್ಡ ಪ್ಲಾನ್ ಇದ್ದೇ ಇರುತ್ತದೆ ಅನ್ನೋದು ಕೂಡ ತಳ್ಳಿ ಹಾಕುವಂತಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.